ವಿ ವೈಶ್ಯ ಅಂತ ಒಂದು ಆರ್ಯವೈಶ್ಯ ಉದ್ಯಮಿಗಳ ತಂಡ ವಿ ಎಕ್ಸ್ಪೋ ಅಂತ ಜುಲೈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಇದೇ ನಮ್ಮ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಈ ಒಂದು ಇವೆಂಟ್ ನಡೀತಾ ಇದೆ. ಇದು WeExpo two point O. Two point one point O ಬಂದು ವಿಶಾಖಪಟ್ಟಣಮಲ್ಲಿ ಮಾಡಿದ್ದೀವಿ. ಈ ಸರಿ ಟೂ ಪಾಯಿಂಟ್ ಓನ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೂರು ದಿನ ಇರೋದ್ರಿಂದ ಒಂದು ಭಾರಿ ಜನಸಂಖ್ಯೆಯನ್ನು ಸಹ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕರ್ಟನ್ ರೈಸರು ಇವೆಂಟು ಇಲ್ಲಿ ಲಾಂಚ್ ಆಯಿತು, ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈ ಮಾಧ್ಯಮದ ಮುಖಾಂತರ ನಾವೇನು ಕೇಳ್ಕೊತಾ ಇದ್ದೀವಿ ಅಂದರೆ, ಪ್ರತಿಯೊಬ್ಬರು ಬನ್ನಿ, ಇದೇ ನಮ್ಮ ಒಂದು ಆಹ್ವಾನ. ಆ, ಜುಲೈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, gate number nine, Princess Golf Palace ಗ್ರೌಂಡ್ಸಲ್ಲಿ ನಡೆಯುತ್ತೆ. ಹಾಂ, ಗೆಸ್ಟು ಬಂದು ಆ, ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮತ್ತು ಮನ್ ಚೀಫ್ ಮಿನಿಸ್ಟರ್ ಸಾಹೇಬ್ರನ್ನ ಇನ್ವೈಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಸಹ ಇನ್ವೈಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀವಿ. ಆ್ಯಂಡ್ ಸಾಕಷ್ಟು ಗಣ್ಯರು ಬರ್ತಾರೆ. ಹಾಗೆ ನಮ್ಮ ಮೆಂಬರ್ಸು ಸಹ ದುಬೈ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಆ, ಬೇರೆ ಬೇರೆ ದೇಶಗಳಿಂದ ಸಹ ಬರ್ತಾರೆ. ಸುಮಾರು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನವರೆಗೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ ಪಬ್ಲಿಕ್ಕಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದೀನಿ ಅಂದರೆ, ಈಗಿನ ಕಾಲದಲ್ಲಿ ಎಲ್ಲ ಕ್ವಿಕ್ ಕಾಮರ್ಸ್ಗೆ ಹೋಗ್ಬಿಡ್ತಾ ಇದ್ದಾರೆ. ಐದು ನಿಮಿಷದಲ್ಲಿ ಆಪಲ್ ಬರುತ್ತೆ, ಹತ್ತು ನಿಮಿಷದಲ್ಲಿ ಆಪಲ್ ಬರುತ್ತೆ ಅಂತ. ಬಟ್ ನಾವು ಶೆಟ್ರು ಮೊದಲಿಂದ ಇರುವಂಥ ನಮ್ಮ ಒಂದು ಬಿಸ್ನೆಸ್ಗಳು, ನಾವು ಶೆಟ್ರು ಯಾವ ಥರ ವ್ಯಾಪಾರ ಮಾಡ್ತೀವಿ ಅಂದರೆ, ಬರೀ ವ್ಯಾಪಾರ ಅನ್ನೋದಲ್ಲದೆ ವಿತ್ ವ್ಯಾಲ್ಯೂಸ್ ಮಾಡ್ತೀವಿ. ಹಾಗೆ ನಾವು ಏನು ಸಂಪಾದನೆ ಮಾಡ್ತೀವೋ ಒಂದಿಷ್ಟು ಹಣ ಸೊಸೈಟಿಗೆ ಅಂತ ಸಹ, ಸಮಾಜಕ್ಕೆ ಅಂತ ಸಹ ಕೊಡ್ತೀವಿ. ಸೊ ಆ ಆ ಈ ಒಂದು ಆಧುನಿಕ ಯುಗದಲ್ಲಿ ಸಹ ನಾವು ನಮ್ಮ ಉತ್ಪಾ ಉತ್ಪಾದನೆಗಳು ಏನೇನು ಮಾಡ್ತಾ, ಒಂದು ಪ್ರಾಡಕ್ಟ್ ಆಗಿರ್ಬೋದು, ಸರ್ವೀಸಸ್ ಆಗಿರ್ಬೋದು, ಇವನ್ನೆಲ್ಲ ಶೋಕೇಸ್ ಮಾಡ್ತಾ ಮಾಡ್ತಾ ಇದ್ದೀವಿ ಈ ಒಂದು ಇವೆಂಟಲ್ಲಿ ಮೂರು ದಿನ. ಸೊ ಬನ್ನಿ ಎಲ್ಲರೂ ನೀವು, ನಮ್ಮ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ನ ಹಾಗೂ ಮತ್ತು ನಮ್ಮ ಇಂಡಿಯನ್ ಸರ್ವಿಸಸ್ನ ಎಂಕರೇಜ್ ಮಾಡಿ ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಸಂಜಯ್ ಅಂತ. ನಾನು ಗ್ಲೋಬಲ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ ವಿ ವೈಶ್ಯ ಸಂಸ್ಥೆಗೆ. ವಿ ಎಕ್ಸ್ಪೋ ಅಂತ ಹೇಳಿದಾಗ ನಮಗೆ ಇವಾಗ ಹೊಸ ಉದ್ಯಮಿಗಳಾಗಲಿ, ಹೊಸ ವ್ಯಾಪಾರಿಗಳಾಗಲಿ, we are ನಾವು ಅವ್ರಿಗೆ ಆ, ಒಂದು ಎಕ್ಸ್ಪೋಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು we are chance ಕೊಡ್ತಾ ಇದ್ದೀವಿ. ಸೊ ಇವಾಗ ಎಷ್ಟೊಂದು ಜನಕ್ಕೆ ಏನಾಗುತ್ತೆ, ನಾವು ನಮ್ಮ ಪ್ರಾಡಕ್ಟ್ಸ್ ಇರುತ್ತೆ, ಬಟ್ ಆದ್ರೂ ನಾವು ಎಲ್ಲಿ ನೋಡ್ಸ್ಕೋಬೇಕು, ನಾನು ಎಲ್ಲಿ ನನ್ನ ಬಿಸ್ನೆಸ್ನ ನಾನು ಇಂಪ್ರೂವ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ. ಸೊ ಈ ಥರ ಒಂದು ಎಕ್ಸಿಬಿಷನ್ ಥರ ಮಾಡಿದಾಗ ಡೆಫಿನೆಟ್ಲಿ ನಮ್ಮ ಮೆಂಬರ್ಸ್ ಆಗಲಿ, the invitees ಆಗಲಿ, ಯಾರು ಯಾರು ನೋಡೋಕ್ಕೆ ಬರ್ತಾರೆ ಅವ್ರಿಗೆ ಆಪರ್ಚುನಿಟಿ ಸಿಗುತ್ತೆ. ಈ ಥರ ಪ್ರಾಡಕ್ಟ್ಸ್ ನಮಗೆ ಸಿಗುತ್ತೆ ಇಲ್ಲಿ, ಯಾವ ಥರ ಸಿಗುತ್ತೆ ಅಂತ. ನಮ್ಮ ಈ ಎಕ್ಸ್ಪೋಗೆ ಬರ್ತಾ ಇರೋ ಮೆಂಬರ್ಸ್ ಎಲ್ಲ ವಿಜಯವಾಡ, ವೈಜಾಗ್ ಅವರು. ಸೊ ಬ್ಯಾಂಗ್ಳೂರ್ಗಾಗಲಿ ನಮಗೆ will have A wide, ನಮಗೆ ತುಂಬ ಇದು ಸಿಗುತ್ತೆ, ಏನಂದರೆ ಆಪರ್ಚುನಿಟಿ ಸಿಗುತ್ತೆ ನಮ್ಮ ಅಪ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಇದು ಹೇಳಕ್ಕೆ ಬರ್ತಾ ಇದ್ದೀನಿ ಡೆಫಿನೆಟ್ಲಿ.
ನಾರ್ತ್ ನಾರ್ತಿಂದ ನಮಗೆ ಬೆಹರಂಪುರಿಂದ ಬರ್ತಾ ಇದ್ದಾರೆ, ಒರಿಸ್ಸಾ ಬೆಹರಂಪುರು. ಅದು ಬಿಟ್ಟರೆ ನಮಗೆ ವಿಜಯವಾಡ, ವೈಜಾಕು, ಆಂಧ್ರ ಪ್ರದೇಶ್, ತಮಿಳ್ನಾಡು, ತೆಲಂಗಾಣ ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ. ಸೊ ನಮಗೆ ಏನು ಆ ಥರ ಬರುತ್ತೆ ಅಂತ ಹೇಳಿದ್ರೆ, ಅಲ್ಲಿಂದ ನಾವು ಪ್ರಾಡಕ್ಟ್ಸ್ ಇಲ್ಲಿಗೆ ತೊಗೊಂಬರ್ಬೋದು, ಇಲ್ಲಿಂದನೂ ನಾವು ಅದು ಅವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ಆ ಥರ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ವಿ ಎಕ್ಸ್ಪೋನ ಮಾಡ್ತಾ ಇರೋದು.
Uh, hi everyone, uh, thank you for uh, visiting us today. So today we've done a great uh, event, uh, curtain raiser uh, launch, and uh, by by seventeenth, eighteenth and nineteenth and twentieth we've got our WeVysya Manam and Expo happening at Palace Grounds, gate number nine, Princess Golf. So it is going to be a massive event, and uh, we are trying to mobilize about fifty thousand plus crowd for this expo. We are, we are here to encourage young entrepreneurs to show the, showcase their products and services and sell it to the world. We are expecting crowd from across the globe. We are expecting our members who are present across the globe to be a part of this event. So we request everyone to be a part of it and uh, support the young entrepreneurs and also take home good memories and good products from our expo. Thank you all, and uh, see, uh, see you all soon on eighteenth, nineteenth, twentieth of July two thousand twenty-five at Palace Grounds, gate number nine. No, it is absolutely free. So every member can come there. Just uh, every uh, visitor can come there, scan a small Q R code, do a small registration. There, uh, they can walk in free, absolutely.